ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಇದು ಬಂದು ಐದನೇ ದಿನದ ನವರಾತ್ರಿ ಲಾಗ್ ಆಗಿರುತ್ತೆ. ಸೊ ಈ ಐದನೇ ದಿನದಲ್ಲಿ ನಾವು ದೇವಿ ಸ್ಕಂದ ಮಾತೆಗೆ ಪೂಜೆನ ಸಲ್ಲಿಸೋದ್ರಿಂದ ಸರ್ವ ದುಃಖಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಸಂತಾನ ಭಾಗ್ಯ ಕರುಣಿಸ್ತಾಳೆ ಈ ದೇವಿ ಅಂತ ಹೇಳ್ಬೋದು. ಮತ್ತು ಮಕ್ಕಳು ಸನ್ಮಾರ್ಗದಲ್ಲಿ ನಡೆಯೋದಕ್ಕೆ ಈ ಪೂಜೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಇವತ್ತಿನ ಬಣ್ಣ ಬಂದು ವೈಟ್ ಆಗಿರುತ್ತೆ. ಹಾಗಾಗಿ ನಾನು ವೈಟ್ ಸೀರೆನ ಉಟ್ಕೊಂಡು ಆ ಪೂಜೆಗೆ ತಯಾರಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಲಾಗ್ನ ಶುರು ಮಾಡೋಣ. ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಅಂದರೆ ನನ್ನ ವ್ಲಾಗ್ಸ್ಗೆ ಒಳ್ಳೆ ವ್ಯೂಸ್ ಬರ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ತುಂಬ ಜನ ವ್ಯೂವರ್ಸ್ ಇದ್ದೀರಾ. ಹಾಗಾಗಿ ನನ್ನ ವೀಡಿಯೋಸ್ಗೆ ಅಥವಾ ನನ್ನ ವ್ಲಾಗ್ಸ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ನೆಕ್ಸ್ಟ್ ಹಾಕೋಂಥ ವ್ಲಾಗ್ಸ್ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ 8 ಗಂಟೆ ಅಷ್ಟರೊಳಗೆ ಮನೆ ಕೆಲಸ ಎಲ್ಲ ಆಯಿತು. ಈಗ ನೈವೇದ್ಯಕ್ಕೆ ಮತ್ತು ಟಿಫನಿಗೆಲ್ಲ ರೆಡಿ ಮಾಡ್ಕೋಬೇಕು. ಗಮ್ಯ ಮಮ್ಮಿ ನನಗೆ ರೆಡಿ ಮಾಡು ಅಂತ ಹೇಳಿದ್ರು, ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೂ ಎಲ್ಲ ರೆಡಿ ಮಾಡಿದೆ. ಸೊ ದೈವಿಕ್ ನೋಡಿ ಇಲ್ಲೇ ಆಟ ಆಡ್ಕೊತಾ ಇದ್ದಾನೆ. ಸೊ ಈಗ ನಾವು ನೈವೇದ್ಯಕ್ಕೆ ಅಂತ ಹೇಳಿ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಪೊಂಗಲ್ಗೆ ರೆಡಿ ಮಾಡ್ಕೊತಾ ಇದ್ದೆ. ಸ್ವೀಟ್ ಪೊಂಗಲ್ಲಿಗೆ ಹೆಸರುಬೇಳೆ ಮತ್ತು ಅಕ್ಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕಬೇಕು. ಹೆಸರುಬೇಳೆನ ಫಸ್ಟು ಫ್ರೈ ಮಾಡ್ಕೋಬೇಕು. ಹೆಸರುಬೇಳೆ ಫ್ರೈ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಳಿ, ಬಟ್ ಮೇಯ್ನು ಬೆಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಪೊಂಗಲ್ ಮಾತ್ರ ಫ್ಲೇವರ್ ಸಖತ್ತಾಗಿ ಬರುತ್ತೆ. ಸೊ ಈಗ ನನಗೆ ಇಲ್ಲಿ ಬೆಣ್ಣೆ ಇರಲಿಲ್ಲ, ನಾನು ಹಂಗಾಗಿ ಸ್ವಲ್ಪ ತುಪ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ತೊಳೆದಿಟ್ಕೊಂಡಿರೋಂಥ ಅಕ್ಕಿ ಏನಿದೆ ಅದನ್ನು ಸೇರಿಸ್ಕೊಂಡು ಅದು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ತೀನಿ. ಅದಾದ ನಂತರ ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ತುಂಬ ಚೆನ್ನಾಗಿ ಬೆಂದಿರುತ್ತೆ ಪೊಂಗಲ್ಗೆ. ಯೂಶ್ವಲಿ ನಾವು ಈ ಥರ ಪೂಜೆಗಳೆಲ್ಲ ಇಟ್ಕೊಂಡಾಗ ಮನೆಯೆಲ್ಲ ಕ್ಲೀನ್ ಮಾಡದೆ, ಸ್ನಾನ ಮಾಡದೆ ಟಿಫನ್ ಎಲ್ಲ ಮಾಡಲ್ಲ. ಹಾಗಾಗಿ ಮಕ್ಕಳು ಹೊಟ್ಟೆ ಹಸಿವು ತಡಿಯಲ್ವಲ್ಲ, ಸೊ ಅವನಿಗೆ ಮಾಲ್ಟ್ ಮಾಡೋಣ ಅಂತ ಮಾಲ್ಟ್ ಮಾಡೋದಕ್ಕಿಟ್ಟೆ. ಹಾಗೆ ಬೆಲ್ಲ ಕರಗಿಸೋಣ ಅಂತ ಪೊಂಗಲಿಗೆ ಬೆಲ್ಲ ಜಜ್ಜಿಟ್ಕೊಂಡು ಬೆಲ್ಲನ ಕರಗಿಸೋಕೆ ಇಟ್ಕೊತಾ ಇದ್ದೀನಿ. ನೀರು ಬೆಲ್ಲ ಮುಳುಗುವಷ್ಟಷ್ಟೇ ಹಾಕ್ಕೊಂಡ್ರೆ ಸಾಕಾಗತ್ತೆ, ಇಲ್ಲಾಂದರೆ ತುಂಬ ನೀರು ನೀರಾದರೆ ಪೊಂಗಲ್ ಪಾಯಸ ಆದಂಗೆ ಆಗ್ಬಿಡತ್ತೆ. ಮುಳುಗುವಷ್ಟಷ್ಟೇ ಹಾಕ್ಕೊಂಡು ಸ್ವಲ್ಪ ಕರಗಿಸ್ಕೊಳ್ಳೋದಷ್ಟೇ. ಸೊ ಇಲ್ಲಿ ಅಕ್ಕಿ ಮತ್ತು ಬೇಳೆ ಬೇಯಿಸ್ಕೊಂಡಿರೋದು ರೆಡಿಯಾಗಿತ್ತು. ಅದನ್ನು ಒಂದು ಬೇರೆ ಪ್ಯಾನ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೇ ಮಾಡ್ಕೋಬೋದು, ಬಟ್ ಸಿಲ್ವರೆಲ್ಲ ತಳ ಹಿಡಿದ್ಬಿಡತ್ತೆ. ಹಾಗಾಗಿ ನಾನ್ ಸ್ಟಿಕ್ಕಲ್ಲಾದರೆ ತಳ ಹಿಡಿಯಲ್ಲ, ಸೀಯಲ್ಲ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಸೊ ನೋಡಿ ಈಗ ದೈವಿಕು ಅವರ ಪಪ್ಪಂಗೆ ಸ್ನ್ಯಾಕ್ಸ್ ಅಂದರೆ ತುಂಬ ಇಷ್ಟ. ಅವ್ರು ಏನು ತೊಗೊಂಬರ್ತಾರೋ ಅದನ್ನು ಇವ್ನು ನೋಡ್ತಾನೆ ಇರ್ತಾನೆ, ತಿಂತಾನೆ ಇರ್ತಾನೆ. ಬೆಳಗ್ಗೆನೇ ಬಂದು ಕೇಳ್ತಾನೆ, ಮಮ್ಮಿ ನನಗೆ ಅದು ಬೇಕು ಇದು ಬೇಕು ಅನ್ನೋ ಥರ ಬಾಕ್ಸ್ ತೊಗೊಂಡು ನಿಂತ್ಕೊಂಡ್ಬಿಡ್ತಾನೆ.
ಸೊ ಈಗ ಬೆಲ್ಲ ಕರಗಿತ್ತು, ಅದನ್ನು ಇದಕ್ಕೆ ಸೋಸ್ಕೊಳ್ಳೋದು. ಅದಕ್ಕೂ ಮುಂಚೆ ಏಲಕ್ಕಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಮೊದಲೇ ಈ ಥರ ಮಾಡಿಟ್ಕೊಂಡ್ರೆ ಈ ಥರ ಹಬ್ಬ ಕಂಟಿನ್ಯೂಸ್ ಇದ್ದಾಗ ಸ್ವೀಟ್ಸ್ ಮಾಡ್ತಾನೆ ಇರ್ತೀವಲ್ಲ, ಪದೇ ಪದೇ ಅದು ಕುಟ್ಕೊಳ್ಳೋಕೆ ತುಂಬ ಟೈಮ್ ತೊಗೊಳತ್ತೆ. ಈ ಥರ ಒಂದು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ, ಸಕ್ಕರೆ ಸೇರಿಸ್ಬಿಟ್ಟು ಮಿಕ್ಸಿಯಲ್ಲಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಹಾಕ್ಕೋಬೋದು. ಸೊ ಈಗ ಬೆಲ್ಲನ ನಾನು ಏನು ಬೇಯಿಸ್ಕೊಂಡಿರೋದು ಅಕ್ಕಿ ಮತ್ತು ಬೇಳೆದಿದೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು 2-3 ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಒಂದೇ ಒಂದು ಪಿಂಚಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋದು. ಯಾವುದೇ ಸ್ವೀಟ್ಸ್ ಮಾಡಿದ್ರೂ ಒಂದು ಪಿಂಚ್ ಉಪ್ಪನ್ನ ಸೇರಿಸ್ಕೋಬೇಕು. ಸೊ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜೊತೆಗೆ ಅನ್ನಪೂರ್ಣೇಶ್ವರಿನ ನಾವು ಉಪ್ಪಿಲ್ಲದೆ ಯಾವುದನ್ನು ಮಾಡೋಂಗಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಸೇರಿಸೋದು ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಜೊತೆಗೆ ಸ್ವಲ್ಪ ಹಾಲು ಕೂಡ ಸೇರಿಸಿದ್ದೀನಿ ನಾನು ಇದ್ರ ಜೊತೆಗೆ. ಆಲ್ಮೋಸ್ಟ್ ಪೊಂಗಲ್ ರೆಡಿ ಆಗಕ್ಕೆ ಬಂತು. ಸೊ ಈಗ ನಾನು ತುಪ್ಪನ ಕರ್ಗೋದಕ್ಕೆ ಇಟ್ಟಿದ್ದೀನಿ. ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡಿ ಇದಕ್ಕೆ ಫೈನಲ್ಲಾಗಿ ಆ್ಯಡ್ ಮಾಡ್ಕೋತೀನಿ. ಪೊಂಗಲಿಗೆ ತುಪ್ಪ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಎಷ್ಟಾಗುತ್ತೋ ಅಷ್ಟು ತುಪ್ಪನ ಜಾಸ್ತಿ ಸೇರಿಸ್ಕೊಳ್ಳಿ, ಪೊಂಗಲ್ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ. ಸೊ ಈಗ ನಾನು ಮಾಡಿರೋ ಪೊಂಗಲ್ ಈ ರೀತಿ ಬಂದಿದೆ. ನಂತರ ಟಿಫನಿಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡೆ. ಉಪ್ಪಿಟ್ಟು ಬರೀ ಉಪ್ಪಿಟ್ಟು ತಿನ್ನೋಕ್ಕೆ ಬೋರ್ ಆಗತ್ತಲ್ವ, ಸ್ವಲ್ಪ ಏನಾರ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಅವರೆಕಾಳು ತಂದಿದ್ದಿತ್ತು, ಸರಿ ಬೇಯಿಸೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟಿಗೆ ಬೇಯೋದಕ್ಕಿಟ್ಟೆ. ಅದಾದ ನಂತರ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡಿರೋದು ಒಗ್ಗರಣೆ ಮಾಡ್ಕೊತೀನಿ. ಉಪ್ಪಿಟ್ಟು ಸಾಮಾನ್ಯ ಎಲ್ಲರೂ ಮಾಡೋ ಥರನೇ ನಾವು ಮಾಡೋದು, ಅದರಲ್ಲೇನೂ ಡಿಫ್ರೆಂಟ್ ಇಲ್ಲ. ಬಟ್ ಒಗ್ಗರಣೆಗೆ ನಾವು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಆದ ನಂತರ ಡೈರೆಕ್ಟಾಗಿ ನಾವು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕು. ಅದಾದ ನಂತರ ಬೇರೆ ಐಟಮ್ನ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ನೀವು ಎಣ್ಣೆಗೆ ತಕ್ಷಣ ಫ್ರೈ ಮಾಡಿದಾಗ ಗ್ಯಾಸ್ಟ್ರಿಕ್ ಆಗಲ್ಲ ಒಂದು, ಆಮೇಲೆ ಉಪ್ಪಿಟ್ಟು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪಿಟ್ಟಂದರೆ ಯಾರಿಗೆ ತಾನೇ ಬೋರಾಗಲ್ಲ ಹೇಳಿ? ಪ್ರತಿಯೊಬ್ಬರೂ ತುಂಬ ಕಷ್ಟಪಟ್ಕೊಂಡು ತಿನ್ನೋವಂಥ ತಿಂಡಿ ಅಂದರೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಆ ಉಪ್ಪಿಟ್ಟನ್ನ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋದು. ನಮ್ಮನೇಲಿ ಸಾಮಾನ್ಯವಾಗಿ ವಾರ ಇದ್ದಾಗ ಸೋಮವಾರ ದಿನ ಜೊತೆಗೆ ಹಬ್ಬಗಳಲ್ಲಿ ನಾವು ಮಾಡೋವಂಥ ಟಿಫನ್ ಅಂದರೆ ಉಪ್ಪಿಟ್ಟು. ಏನಕ್ಕೆ ಅಂದರೆ ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು. ಹಬ್ಬಗಳಲ್ಲಿ ಬೇರೆ ಅಡುಗೆಗೆ ನಾವು ಟೈಮ್ ಕೊಡಬೇಕು, ಆವಾಗ ನಾವು ಇದನ್ನು ಬೇಗನೆ ಮಾಡ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಳ್ಳೋವಂಥದ್ದು. ನಾವು ಇದನ್ನು ಮಾತ್ರ ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಪ್ರತಿಯೊಂದು ಹಬ್ಬಗಳಲ್ಲೂ ನಮ್ಮದು ಸಿಗ್ನೇಚರ್ ಅಂದರೆ ಇದೇ ಉಪ್ಪಿಟ್ಟು. ಸೊ ಈಗ ರವೆ ಹುರಿತಾ ಇದ್ದೀನಿ, ಜೊತೆಗೆ ಒಗ್ಗರಣೆಗೆ ಟೊಮೊಟೊ ಕೂಡ ಸೇರಿಸಿದೆ. ನಿಂಬೆಹಣ್ಣು ಕೂಡ ಲಾಸ್ಟಲ್ಲಿ ಹಿಂಡ್ಕೋತೀನಿ, ಬಟ್ ಇಲ್ಲಿ ಒಂದು ಟೊಮೊಟೊ ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಾಗತ್ತೆ ಅಂತ ಅಷ್ಟೇ. ಮತ್ತು ನೀರನ್ನ ಸೇರಿಸ್ತಾ ಇದ್ದೀನಿ. 1:2 ರೇಷಿಯೋದಲ್ಲಿ ನಾನು ಇನ್ನೊಂದು ಅರ್ಧ ಲೋಟ ಎಕ್ಸ್ಟ್ರಾ ಸೇರಿಸಿದ್ದೀನಿ ಇದಕ್ಕೆ. ನಂತರ ಕುದೀತಾ ಇದೆ. ಸೊ ಕುದಿಯೋ ಟೈಮಿಗೆ ಸ್ವಲ್ಪ ಕೊಬ್ಬರಿ ತುರಿ ಜೊತೆಗೆ ಹುರ್ಕೊಂಡಿರೋಂಥ ರವೆ ಸೇರಿಸಿದ್ರೆ ಉಪ್ಪಿಟ್ಟು ಕೂಡ ರೆಡಿ ಆಗುತ್ತೆ.
ಕಿಚನ್ ಕೆಲಸ ಎಲ್ಲ ಮುಗೀತು. ಟಿಫನ್ನು ಮತ್ತು ನೈವೇದ್ಯದೆಲ್ಲ ರೆಡಿ ಮಾಡಿಟ್ಟು ಈಗ ದೇವ್ರ ಮನೆಗೆ ಬಂದೆ. ಸೊ ಇಲ್ಲೊಂದು ಸ್ವಲ್ಪ ಎಲ್ಲ ಒರೆಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಸೊ ಫಸ್ಟು ಹೂಗಳನ್ನೆಲ್ಲ ತೆಕ್ಕೊತೀನಿ. ನೋಡಿ, ನೆನ್ನೆ ಮುಡ್ಸಿರೋದು ಹೂವು ಇನ್ನೂ ಎಷ್ಟು ಫ್ರೆಶ್ ಆಗಿದೆ. ನಾವು ಮಾಮೂಲಿ ಯಾವಾಗಲೂ 2 ದಿನಕ್ಕೆ ಒಂದ್ಸರಿ ಹೂವು ಚೇಂಜ್ ಮಾಡ್ತೀವಿ, ಬಟ್ ನವರಾತ್ರಿಯಲ್ಲಿ ನಾವು ಡೈಲಿ ಹೂವನ್ನ ಚೇಂಜ್ ಮಾಡಬೇಕಲ್ವಾ? ಸೊ ಹಾಗಾಗಿ ಹೂವು ಚೆನ್ನಾಗಿರುತ್ತೆ, ಅದನ್ನು ಎಸೆಯೋಕ್ಕೆ ಮನ್ಸು ಬರಲ್ಲ. ಸೊ ಅದನ್ನೇನಾದರೂ ನೀರಿಗೆ ಹಾಕಿಡೋದು ಅಥವಾ ಹೊಸ್ಲಿಗೆ ಮುಡ್ಸೋದು ಈ ಥರ ಮಾಡ್ಕೊಂಡಾಗ ಚೆನ್ನಾಗೇ ಇರುತ್ತೆ. ದೇವ್ರ ಮೇಲೆ ಇಟ್ಟಿರೋ ಹೂವು ಅಲ್ವಾ, ಏನೂ ಆಗಲ್ಲ. ಸಾಮಾನ್ಯ ಹೊಸ್ಲಿಗೆ ನಾವು ರೆಗ್ಯುಲರಾಗಿ ಇಡ್ತೀವಲ್ಲ, ಹೊರಗಡೆ ಇಟ್ಟಿರೋದು ಸ್ವಲ್ಪ ಬಾಡ್ದಂಗೆ ಆಗಿರುತ್ತೆ. ಅದನ್ನು ಬೇಕಾದರೆ ತೆಗೆದು ದೇವ್ರ ಮೇಲಿಂದ ಹೂವನ್ನು ನಾವು ಹೊಸ್ಲಿಗೆ ಈ ರೀತಿ ಇಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಹೂಗಳು. ಈ ಥರ ಇದ್ದಾಗ ಇದನ್ನು ಎಸೆಯೋದಕ್ಕೆ ಮನಸ್ಸೇ ಬರಲ್ಲ. ಸೊ ಅದನ್ನು ನಾವು ಈ ಥರ ಹೊಸ್ಲಿಗೆ ಜೋಡಿಸ್ಕೋಬೋದು. ಮತ್ತು ರಂಗೋಲಿ ಎಲ್ಲ ಹಾಕಿರ್ತೀವಲ್ಲ, ಸೊ ಆ ರಂಗೋಲಿಗೂ ಕೂಡ ಈ ಥರ ಡೆಕೋರೇಷನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಾಗತ್ತೆ. ಸೊ ವೇಸ್ಟ್ ಮಾಡೋದು ಬದಲಾಗಿ ಮನೆ ಮುಂದೆ ಚೆಂದ ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಹಾಕ್ಕೊಳ್ಳೋಂಥದ್ದು. ಮನೇಲಿ ಒಂದು ಪೂಜೆ ಅಂತ ಮಾಡಿದಾಗ ಅದ್ರದ್ದು ಪಾಸಿಟಿವ್ ವೈಬ್ಸೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಮನೆ ನೋಡೋದಕ್ಕೆ ಯಾವ ಥರ ಇರುತ್ತೆ, ಅದೇ ನಾವು ಪೂಜೆ ಮಾಡಿದ್ಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಿದ್ರೆ, ಸೊ ರೆಗ್ಯುಲರಾಗಿ ನಾವು ಮನೇನ ಅದೇ ರೀತಿ ಇಟ್ಕೋಬೇಕು ಅಂತ ಅನಿಸುತ್ತೆ. ಯಾಕಂದರೆ ಮನಸ್ಸಿಗೆ ಒಂಥರ ತೃಪ್ತಿ ಇರುತ್ತೆ, ಅಂದರೆ ಮನೆ ವಾತಾವರಣ ನೋಡಿದಾಗ. ಸೊ ಆ ಒಂದು ಪಾಸಿಟಿವ್ನೆಸ್ಸು ನಮ್ಮ ಮನೇಲಿ ಯಾವಾಗಲೂ ಇರಲಿ ಅಂತ ನಾವು ಆ ದೇವ್ರ ಹತ್ರ ಬೇಡ್ಕೋಬೇಕಾಗತ್ತೆ. ಈ ಹಬ್ಬಗಳು ಬಂದಾಗ ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬಾ ಖುಷಿಯಾಗುವಂಥ ವಿಚಾರ ಬಂದು, ನಾವು ಎಷ್ಟೇ ಪ್ರಾಬ್ಲಮ್ ಇದ್ದರೂ ಎಷ್ಟೇ ಇದ್ದಿದ್ರೂ ಕೂಡ ನಾವು ಹಬ್ಬಗಳಲ್ಲಿ ಪೂಜೆ ಮಾಡೋದು ನಿಲ್ಲಿಸಲ್ಲ, ಸಂಪ್ರದಾಯನ ಫಾಲೋ ಮಾಡೇ ಮಾಡ್ತೀವಿ. ಸೊ ಇದು ರೆಗ್ಯುಲರಾಗಿ ಯಾವತ್ತೂ ಪ್ರತಿದಿನ ಮನೇಲಿ ನಡೆದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಪೂಜೆಗೆಲ್ಲ ಜೋಡಿಸ್ತೀನಿ, ಆದರೆ ನಾನು ಮಾಡೋದಕ್ಕಿಂತ ಜಾಸ್ತಿ ನನ್ನ ಅತ್ತೆಗೆ ಹೇಳ್ತೀನಿ. ಯಾಕಂದರೆ ನಾನು ಮಾಡ್ತಾ ಮಾಡ್ತಾ ಕೆಲವೊಂದನ್ನು ಸ್ಕಿಪ್ ಮಾಡಿಬಿಡ್ತೀನಿ. ಹಾಗಾಗಿ ಈ ಥರ ಪೂಜೆಗಳೆಲ್ಲ ಇದ್ದಾಗ ನಾನು ಜೋಡಿಸ್ಕೊಡ್ತೀನಿ, ಅತ್ತೆ ಮಾಡ್ತಾರೆ. ಸೊ ಈ ಥರ ಮತ್ತು ನನಗೆ ಶೀತ ಬೇರೆ ಆಗಿಬಿಟ್ಟಿತ್ತು ಈ ಒಂದು ಹಬ್ಬದ ಟೈಮಲ್ಲಿ. ಹಂಗಾಗಿ ಸ್ವಲ್ಪ ಕೆಲಸಗಳು ನಿಧಾನ ಆಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ಬಟ್ ಮನೆ ಅಂದಮೇಲೆ ನಾವು ಮಾಡಲೇಬೇಕು. ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಮತ್ತೆ ಹಬ್ಬ ನೆಕ್ಸ್ಟ್ವರೆಗೂ ನಾವು ಕಾಯಬೇಕು, ನೆಕ್ಸ್ಟ್ ಇಯರ್ ತನಕ. ಸೊ ಫೈನಲಿ ನವರಾತ್ರಿ 5ನೇ ದಿನದ ಪೂಜೆ ಮುಗೀತು. ಲಾಸ್ಟಲ್ಲಿ ಅತ್ತೆ ದೇವಿ ಮಹಾತ್ಮೆ ಕತೆ ಓದ್ಕೋತಾರೆ, ಅದಾದ ನಂತರ ನಾನು ಓದ್ತೀನಿ. ಸೊ ಈಗ ನಮ್ಮ ಮನೆಯವರಿಗೆ ಟಿಫನ್ ಹಾಕ್ಕೊಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Until then take care, bye.